ಆಚಾರ ವಿಚಾರ ನಂಬಿಕೆಗಳಿಗೆ ಒಂದು ಶಕ್ತಿಯನ್ನ ಕೊಡೋದ್ರ ಮೂಲಕ ಅವರು ಕಾರ್ಯವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಹಳ ಜನ ತಾಯಂದಿರು ಬಂದಿದ್ರಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿ. ಅವರು ಶಿಕ್ಷಣದ ಮೂಲಕ ಒಂದು ಶಕ್ತಿಯನ್ನ ಪಡ್ಕೊಳ್ತಾರೆ. ಆ ಮಕ್ಕಳಿಗೆ ಆಸ್ತಿ ಮಾಡ್ಲಿಲ್ಲ ಅಂದ್ರೂ ಚಿಂತೆ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ನಿಜವಾದ ನೈಜ ಸಂಪತ್ತು ನಿಮ್ಮ ಮಕ್ಕಳು ಆಗ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ, ನಾನು ಹಿರಿಯೂರಲ್ಲಿ ಒಂದುವರೆಗೆ ಒಂದು ನಮ್ಮ ವನಕ ಒಂದು ಗೋಷ್ಠಿಯನ್ನ ಕರೆದಿರುವಂಥದ್ದು. ಹಾಗಾಗಿ ನಾನು ಅಲ್ಲಿಗೆ ಹೋಗ್ಬೇಕು. ಅಪ್ಪಣೆಯನ್ನ ಪಡೆದುಕೊಂಡು ಮುಖಂಡರು ಮತ್ತು ನಿಮ್ಮೆಲ್ಲರ ಅಪ್ಪಣೆಯನ್ನ ಪಡ್ಕೊಂಡು ನಾನು ತೆರಳುತ್ತಾ, ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣ.
ನಿತ್ಯವೂ ದಾನ ಮಾಡಿದರೇನು ಫಲ ಅಂತಕ್ಕಂಥ ಮಾತಿನ ಅರ್ಥದಲ್ಲಿ ಭಗವಂತನನ್ನ ಇಲ್ಲಿಯವರೆಗೂ ಸ್ಮರಿಸುತ್ತಾ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ ಪರಮ ಪೂಜ್ಯ ಡಾಕ್ಟರ್ ಬಸವರಾಮಾನಂದ ಮಹಾಸ್ವಾಮಿಗಳು, ಇಳಕಲ್ ಮಲ್ಲೇಶ್ವರ ಮಹಾಸಂಸ್ಥಾನ ದಾಬಾಸ್ಪೇಟೆ ಶರಣರಿಗೆ ಕಾರ್ಯಕ್ರಮದ ಪರವಾಗಿ, ಈ ದಿನದ ವೇದಿಕೆಯ ಪರವಾಗಿ ಹಾಗೂ ವಿಶೇಷವಾಗಿರ್ತಕ್ಕಂತಹ ಹೃತ್ಪೂರ್ವಕವಾದಂತಹ ಶರಣು ಶರಣಾರ್ಥಿಗಳು. ನಮ್ಮ ಕಮಿಟಿಯವರು ಅಪ್ಪ ಅಮ್ಮನ ಮೂರ್ತಿಗಳನ್ನು ಇಟ್ಟು ಪ್ರಕೃತಿಯ ಮಡಿಲಲ್ಲಿ ಅವುಗಳನ್ನು ಸ್ಥಾಪನೆ ಮಾಡಿ ಎಲ್ಲಿಂದಲೋ ಬಂದು ಈ ಮಣ್ಣಿನಲ್ಲಿ ನೆಲೆಯೂರಿ ಇಲ್ಲಿನ ಜನಗಳಿಗೆ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಅನೇಕ ಕರ್ನಾಟಕದಾದ್ಯಂತ ಶಾಖೆಗಳನ್ನು ತೆರೆದು ಅವರ ಜ್ಞಾನ.
ಆಚಾರ ವಿಚಾರ ನಂಬಿಕೆಗಳಿಗೆ ಒಂದು ಶಕ್ತಿಯನ್ನ ಕೊಡೋದ್ರ ಮೂಲಕ ಅವರು ಕಾರ್ಯವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಹಳ ಜನ ತಾಯಂದಿರು ಬಂದಿದ್ರಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿ. ಅವರು ಶಿಕ್ಷಣದ ಮೂಲಕ ಒಂದು ಶಕ್ತಿಯನ್ನ ಪಡ್ಕೊಳ್ತಾರೆ. ಆ ಮಕ್ಕಳಿಗೆ ಆಸ್ತಿ ಮಾಡ್ಲಿಲ್ಲ ಅಂದ್ರೂ ಚಿಂತೆ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ನಿಜವಾದ ನೈಜ ಸಂಪತ್ತು ನಿಮ್ಮ ಮಕ್ಕಳು ಆಗ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ, ನಾನು ಹಿರಿಯೂರಲ್ಲಿ ಒಂದುವರೆಗೆ ಒಂದು ನಮ್ಮ ವನಕ ಒಂದು ಗೋಷ್ಠಿಯನ್ನ ಕರೆದಿರುವಂಥದ್ದು. ಹಾಗಾಗಿ ನಾನು ಅಲ್ಲಿಗೆ ಹೋಗ್ಬೇಕು. ಅಪ್ಪಣೆಯನ್ನ ಪಡೆದುಕೊಂಡು ಮುಖಂಡರು ಮತ್ತು ನಿಮ್ಮೆಲ್ಲರ ಅಪ್ಪಣೆಯನ್ನ ಪಡ್ಕೊಂಡು ನಾನು ತೆರಳುತ್ತಾ, ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣ.
ನಿತ್ಯವೂ ದಾನ ಮಾಡಿದರೇನು ಫಲ ಅಂತಕ್ಕಂಥ ಮಾತಿನ ಅರ್ಥದಲ್ಲಿ ಭಗವಂತನನ್ನ ಇಲ್ಲಿಯವರೆಗೂ ಸ್ಮರಿಸುತ್ತಾ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ ಪರಮ ಪೂಜ್ಯ ಡಾಕ್ಟರ್ ಬಸವರಾಮಾನಂದ ಮಹಾಸ್ವಾಮಿಗಳು, ಇಳಕಲ್ ಮಲ್ಲೇಶ್ವರ ಮಹಾಸಂಸ್ಥಾನ ದಾಬಾಸ್ಪೇಟೆ ಶರಣರಿಗೆ ಕಾರ್ಯಕ್ರಮದ ಪರವಾಗಿ, ಈ ದಿನದ ವೇದಿಕೆಯ ಪರವಾಗಿ ಹಾಗೂ ವಿಶೇಷವಾಗಿರ್ತಕ್ಕಂತಹ ಹೃತ್ಪೂರ್ವಕವಾದಂತಹ ಶರಣು ಶರಣಾರ್ಥಿಗಳು.